A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮ ದ್ರಾಕ್ಷಿ ಬೆಳೆಗೆ ಹೆಸರುವಾಸಿಯಾಗಿದ್ದು ಇದನ್ನು ದ್ರಾಕ್ಷಿಯ ಬೀಡು ಅಂತ ಕರೀತಾರೆ. ಆದರೆ ಇಂದು ಬದಲಾದ ಪರಿಸ್ಥಿತಿಯಲ್ಲಿ ಒಣ ದ್ರಾಕ್ಷಿ ಬೆಳೆಗೆ ವೈಜ್ಞಾನಿಕ ಬೆಲೆ ಇಲ್ಲದೆ ತೀರಾ ಕೆಳಮಟ್ಟದ ಬೆಲೆ ನೀಡಲಾಗ್ತಾ ಇದ್ದು ಐವತ್ತು ರೂಪಾಯಿಯಿಂದ ನೂರು ರೂಪಾಯಿವರೆಗೆ ಬೆಲೆ ಇದೆ. ಅದಕ್ಕೆ ಖರ್ಚು ಒಂದು ಎಕರೆಗೆ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ ಇದ್ದು ಇಂದು ಬೆಳೆ ಒಂದು ಎಕರೆಯಲ್ಲಿ ಒಂದು ಲಕ್ಷ ರೂಪಾಯಿ ಆಗ್ತಾ ಇಲ್ಲ. ಅದರಿಂದ ಮನನೊಂದ ಬಾಬಾನಗರ ರೈತ ಮೊಹಮ್ಮದ್ ಅಲಿಪ್ ಅಮೀನ್ ಸಾಬ್ ಮಕಾಂದಾರ್ ಅವರು ತಮ್ಮ ಎಲ್ಲ ಐದು ಎಕರೆ ದ್ರಾಕ್ಷಿ ಬೆಳೆಯನ್ನ ಆ, ಕಡಿತಾ ಇದ್ದಾರೆ. ಕಾರಣ ದ್ರಾಕ್ಷಿ ಔಷಧ ಅಂಗಡಿಯವರ ಕಿರುಕುಳ, ಕೋಲ್ಡ್ ಸ್ಟೋರೇಜ್ನವರ ಕಿರುಕುಳ ತಾಳಲಾರದೆ ದ್ರಾಕ್ಷಿ ಬೆಳೆಯನ್ನ ನಾಶಪಡಿಸುತ್ತಿದ್ದಾರೆ. ವರದಿ Ashok Kilari, A nine news, Tikota.
ಹೆಸರೇನ್ರಿ?
ನಮ್ಮ ಹೆಸರು ಮೊಹಮ್ಮದ್ ಅಲಿ ಮಕಾಂದಾರ್ ಅಂತೇಳಿ.
ಹಾ
ನಾವು ಬಾಬಾನಗರದಿಂದ ಮಾತಾಡೋದು.
ಯಾಕೆ?
ಹಾ ಎದಕ್ಕೆ ಇದು ದ್ರಾಕ್ಷಿ ಗಿಡ ಎದಕ್ ಕಡೆ ಐತ್ರಿ ನೀವು?
ದ್ರಾಕ್ಷಿ ಯಾಕೆ ಕಡೆ ಆತಿಪ್ಪ ಅಂತಂದ್ರ, ಈಗ ನಾವು ದ್ರಾಕ್ಷಿ ಬೆಳೆದಿದ್ದಕ್ಕೆ ಬೆಳೆಗೆ ಮತ್ತ ನಮಗ್ ಕೊಡುವಂತ ರೇಟಿಗೆ ಯಾವ್ದು ಇದನ್ನೇ ಇಲ್ಲ, ಅದಕ್ಕೋಸ್ಕರ ಕಡೆ ಆಗತ್ತಿದ್ವಿ. ಮತ್ ನಾವ್ ಬೆಳೆದಿದ್ದು ನಮ್ಮಲ್ಲಿ ಏನೂ ಲಾಭ ಇಲ್ಲ. ಬರಗಾಲ ಇರೋದ್ರಿಂದ ಇದಕ್ಕೆ ನಮ್ ದ್ರಾಕ್ಷಿ ಯಾವ ಬೆಲೆ ಇಲ್ಲ, ಏನೂ ಇಲ್ಲ, ಅದಕ್ಕೋಸ್ಕರ ಕಡೆ ಆಗ್ತೀವಿ. ನಾವ್ ಮಾಡಿದ ಸಾಲಕ್ಕ ಮತ್ತೆ ಈ ಬರೋ ಉತ್ಪನ್ನಕ್ಕೆ ಏನೂ ಇದನ್ನೇ ಇಲ್ಲ ಆಗೈತಿ, ಅದಕ್ಕೋಸ್ಕರ ನಾವು ಕಡೆ ಆಗ್ತೀವಿ.
ಹಾ, ಸಾಲ ರೇಟೇ ಇಲ್ಲ ಮನ್.
ಇದು ಔಷಧಿ ಖರ್ಚು ಮಾಡ್ರಿ ನೀವು ಇವತ್ತು.
ಈ ಔಷಧಿ ಇದಕ್ಕೆ ಇದು ಎಂಟು ಎಕರೆ ಐತಿ. ಎಂಟು ಎಕರೆಗೆ ನಾವು ಔಷಧ ಔಷಧಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ.
ಹಾ,
ಈಗ ನಾವು ನಾಲ್ಕು ಲಕ್ಷ ರೂಪಾಯಿ ಸಿಕ್ಕ ಉತ್ಪನ್ನ ಇಲ್ಲ ಇದ್ದಾರೆ.
ಉತ್ಪನ್ನ ಇಲ್ಲ.
ಈಗ ನಾವು ದ- ಊರಿಗೆ ಊರಾಗ ಹೋಗುವಂತ ಪರಿಸ್ಥಿತಿ ಇಲ್ಲ ನಮ್ಗೆ. ಯಾಕಂದ್ರೆ ದ್ರಾಕ್ಷಿ ಈಗ ಸ್ಟೋರೇಜ್ ದವರು ಮತ್ತೆ ಔಷಧ ಅಂಗಡಿಯವ್ರು ನಮ್ಮನ್ನ ಅವ್ರು ನೋಡ್ರೆ ನಮಗ ಇದು ಭಯ ಆಗಲತ್ತೈತೆ.
ಹ್ಮ್ ಹ್ಮ್
ಏನ್ ದೇನೆ ಏನೇ ಮಾಡ್ಕೊಂಡ್ರಿ?
ಹಾ, ಈಗ ನಲ್ವತ್ತರ ನಲ್ವತ್ತೈದು ಲಕ್ಷ ರೂಪಾಯಿ ದೇಣೆ ಆಗಿದೆ ಸದ್ಯಕ್ಕೆ.
ಹ್ಮ್
ದ್ರಾಕ್ಷಿ ರೇಟ್ ಚಲೋ ಇದ್ರ ದೇನೆ ಬರ್ತಾವ.
ಮಲಕ್ ಹೆಂಗೈತ್ರಿ ರೇಟ್ ಈಗ?
ಮನಕ
ಈಗ ಮನಗಿನ ರೇಟ್ ಈಗ ಎಂಬತ್ತು ರೂಪಾಯಿಂದ ನೂರು ರೂಪಾಯಿ ತನಕ ಐತ್ರಿ ಈಗ.
ಅಂದ್ರೆ ರೈತರಿಗೆ ಲುಕ್ಸಾನ್ ಐತ್ರಿ ಇದು.
ಆ ನುಕ್ಸಾನ್.
ಫುಲ್ ಅಂದ್ರೆ.
ಈಗ ಹತ್ತು ವರ್ಷದಿಂದ ನೂರ ಐವತ್ತು ರೂಪಾಯಿ, ನೂರ ಎರಡ್ ನೂರು ರೂಪಾಯಿ ಮನಕ್ಕಿತ್ತು. ಈಗ ನೂರ ಎಂಬತ್ತು ತೊಂಬತ್ತು ರೂಪಾಯಿ ಐತಿ ಈಗ ಮನಗಿನ ರೇಟ್.
ಇದು ಎಷ್ಟ್ ಎಕರೆ ಐತ್ರಿ ನಿಮ್ ದ್ರಾಕ್ಷಿ?
ಈಗ ಎಂಟು ಎಕರೆ ಐತಿ, ಈಗ ನಾವು ಐದು ಎಕರೆ ಕಡೆ ಆಗ್ತೀವಿ ಇದ್ರಾಗ.
ಐದ್ ಎಕರೆ ಕಡೆ ಐತ್ರಿ.
ಹ್ಮ್ ಅದ್ರ ಕಡಿಮೆ.
ಈಗ ಇದಕ್ಕೆ ಏನು ಪರಿಹಾರಪ್ಪ ಅಂತಂದ್ರ ಬ- ಸರ್ಕಾರ ಏನ್ರ ಸ- ಸವಲತ್ತು ಕೊಡ್ಬೇಕು, ಒಂದು ಪರಿಹಾರ ಕೊಡ್ಬೇಕಿಲ್ಲ ಅಂದ್ರೆ ರೈತರು ಆತ್ಮಹತ್ಯೆ ಮಾಡ್ಕೋಬೇಕು.
ಹಾ,
ಒಂದು
ಹಾ,
ಒಂದು ಪರಿಹಾರ ಇಲ್ಲ ಸಾವು, ಎರಡೇ ಪರಿಹಾರ ಇದಕ್ಕೆ.
ಸರ್ಕಾರಕ್ಕೆ ಏನ್ ಹೇಳ್ಬೇಕತ್ರಿ ನೀವು?
ಸರ್ಕಾರ ನಮಗೆ ಇದಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು. ನಮಗ್
ಕಾಳಜಿ ವಹಿಸ್ಬೇಕು, ಇದಕ್ಕ ಮನಕಿನ ರೇಟ್ ಏರ್ಸ್ಬೇಕು.
ಯಾರ ಒಂದ್ ಮಾಡ್ಬೇಕು, ಇಲ್ಲ ಪರಿಹಾರ ಏನ್ರ ಘೋಷಣೆ ಮಾಡ್ಬೇಕು. ಈಗ ದ್ರಾಕ್ಷಿಗೋಸ್ಕರನೇ ಏನ್ರ ಪರಿಹಾರ ಘೋಷಣೆ ಮಾಡ್ಬೇಕು.
ಮನಕಿನ ರೇಟ್ ಇಲ್ಲ, ಕಾಯಿ ರೇಟ್ ಇಲ್ಲ.
ಇಲ್ಲ ಅಂದ್ರೆ ಮ- ಈಗ ರೈತರು ಸಾವಿನ ಬಿಟ್ಟು ಮತ್ತೊಂದು ಯಾವ ಪರಿಸ್ಥಿತಿ ಇಲ್ಲ ಇದಕ್ಕೆ. ಇದಕ್ಕೆ ಪರಿಹಾರ ಏನೂ ಇಲ್ಲ ಇದಕ್ಕೆ.
ಒಂದ್ ಆಳ್ ಹಚ್ಬೇಕಾದ್ರೆ ಏಳ್ನೂರು ರೂಪಾಯಿ ಪಗಾರ ಐತಿ.
ಹೌದು
ಹಾ, ಒಂದು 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 ಔಷಧ ತಗೋಬೇಕಾದ್ರ ಒಂದ್ ಒಂದು ಸಾದಾ ಔಷಧ ತೊಗೊಂಡ್ರೆ ಐದ್ ಸಾವಿರ ರೂಪಾಯಿ ಐತಿ.
ಹೌದ್ರಿ.
ಎಲ್ಲಿ ತರೋದು ರೈತ?
ಮತ್ತೆ ಇದು ಸ- ಯಾರು ಯಾವ ಎಮ್ ಎಲ್ ಗಳಲ್ಲಿ ಯಾರು ಯಾರು ಇದ್ರ ಬಗ್ಗೆ ಯಾರು ವಿಚಾರ ಮಾಡಂಗಿಲ್ಲ. ಈ ದ್ರಾಕ್ಷಿ ಯಾರ್ಯಾರು ಮಾಡಲ್ಲ.
ಯಾರು ಬಂದು ನಿಮ್ಗೆ ಯಾರು ವಿಚಾರ ಮಾಡಿಲ್ಲ, ಕೇಳಿಲ್ಲ ಯಾರು?
ಹಾ, ನಾವ್ ಎಷ್ಟೋ ಸಲ ಹೋರಾಟ ಮಾಡೈತಿ, ಎಲ್ಲ ದಿಲ್ಲಿ ತಕ ಹೋಗಿ ಬಂದಾರ ಹಿಂದಕ್ಕ.
ಹಾ.
ಆದ್ರೂ ಅದಕ್ಕೆ ಯಾರು ಇದು ಆಸ್ಪದನೆ ಮಾಡಿಲ್ಲ. ಎಲ್ಲ ದಿಲ್ಲಿ ತಕ ಕಾಂಗ್ರೆಸ್ ಸರ್ಕಾರದಾಗ ಹೋಗ್ಯಾರ.
ಇದು ಮಿನಿಮಮ್ ಮನ್ಕಿನ್ ರೇಟ್ ಆದ್ರೆ ನಿಮ್ಗೆ ಎಷ್ಟು ಲಾಭ ಆಗ್ಬೋದು?
ನಮಗ್ ಲಾಭ ಬ್ಯಾಡ್ರಿ, ಅದ್ರ ಅದ್ರ ಖರ್ಚು ಆದ್ರ ಸಾಕಾಗೈತಿ ನಮಗೆ. ಈಗ ಕೈದಿಂದ ಹಾಕಿ ಈಗ ಈಗ ಎಂಟು ಎಕರೆ ದ್ರಾಕ್ಷಿ ಐತಿ ಅಂದ್ರೆ ಈಗ ಎರಡ್ ಎಕರೆ ಮಾರಿ ಪಗಾರ ಕೊಡ್ಬೇಕಾಗೈತಿ, ನಾವು ಇದು ರೊಕ್ಕ ತುಂಬಬೇಕಾಗೈತೆ.
ಇಲ್ಲ, ನಿಮ್ ಅನುಕೂಲ ಪ್ರಕಾರ ಅಂದ್ರೆ ಮನ್ಕಿನ್ ಎಷ್ಟ್ ರೇಟ್ ಆಗ್ಬಹುದು?
ಕಡಿಮೆ ಅಂದ್ರೆ ಮಿನಿಮಮ್ ಕಡಿಮೆ ಅಂದ್ರೆ ಎರಡ್ ನೂರು ರೂಪಾಯಿ ಮಾರ್ಬೇಕ್ರಿ ಅವ್ರು.
ಎರಡ್ ನೂರು ರೂಪಾಯಿ ಮಾರ.
ಕಡಿಮೆ, ಅಗದಿ ಕಡಿಮೆ. ಮತ್ತೀಗ ಓ ಈಗ ಕಾಯಿ ದ್ರಾಕ್ಷಿ ಕಾಯಿ ಟಮಾಟಿ ಮಾರ್ತೈತಿ, ಬದ್ನಿಕಾಯಿ ಮಾರ್ತಾವ ನಲವತ್ತೈದು ರೂಪಾಯಿ ಕಿಲೋ. ಒಂದು ದ್ರಾಕ್ಷಿ ಹದಿನೈದು ರೂಪಾಯಿ ಕಿಲೋ, ಹದಿನೈದು ರೂಪಾಯಿ ನಮ್ಮಲ್ಲಿ ಯಾರು ಕೇಳೋರಿ.
ನಮ್ ದ್ರಾಕ್ಷಿ ಇಪ್ಪತ್ತು ರೂಪಾಯಿ ಕೆಜಿ ಇಲ್ಲ. ಹೌದ್ರಿ.
ಹಾ ಹಾ
ಅಂದ್ರೆ ಎಲ್ಲ ರೈತರಿಗೆ ಲುಕ್ಸಾನ್ ಬಾಳ ಐತ್ರಿ.
ಹಾ ಈಗ ದ್ರಾಕ್ಷಿ ದ್ರಾಕ್ಷಿ ಅಂದ್ ಭಯಂಕರ ನುಕ್ಸಾನ್ ಅಂದ್ರೆ ಇದ್ರ ಇದನ್ನೇ.
ದ್ರಾಕ್ಷಿ ಬೆಳೆಗಾರಂತೂ ಬಾಳ ನುಕ್ಸಾನ್ ಆಗ.
ಹ್ಮ್ ಮತ್ತೆ ಯಾವ ಸಂಘದಿಂದ ಯಾರು ಸಹಾಯ ಇಲ್ಲ, ಏನಿಲ್ಲ.
ಏನು ಉತ್ಪನ್ನ ಆದಂಗೆ ಮತ್ತೆ.
ಹಾ.
ಹಾ.
ನಾವು ಬಿಜಾಪುರ ಜಿಲ್ಲಾ ತಿಕೋಟ ತಾಲೂಕ ಗ್ರಾಮ ಬಾಬಾನಗರ. ಇವು ನಾವು ಗ್ರಾಮ ಪಂಚಾಯತಿ ಮೆಂಬರ್ಗಳು ಅದೀವಿ. ಆದ್ರೂ ಇವ್ನ ಸಂಕಟ ತ್ರಾಸ್ ನೋಡ್ಬೇಕಾದ್ರೆ ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ದೇಣೆ ಸಾಲಗಾರಿಗೆ ದ್ರಾಕ್ಷಿ ಹಚ್ಚಿ. ಈಗ ಆಳಿನ ಪಗಾರ ಏನೈತಿ, ಗಂಡಾಳಿಗೆ ಒಂದು ಸಾವಿರ, ಹೆಣ್ಮಕ್ಳಿಗೆ ಏಳ್ನೂರ. ಅವರು ಕೂಲಿ ಕೊಡುವ ಪರಿಸ್ಥಿತಿನೂ ಇಲ್ಲ. ದ್ರಾಕ್ಷಿ ಮೊಣಕ್ ರೇಟ ಐವತ್ತರಿಂದ ಎಂಬತ್ತು ಹೈಯೆಸ್ಟ್ ರೇಟ. ಮತ್ತು ಔಷಧ ಖರ್ಚು ಅಂತ ಗಗನಕ್ಕೆ ಏರೈತ್ರಿ. ಯಾವ ಸರ್ಕಾರ ಮತ್ತ ಗಮನಕ್ಕೆ ತೋಡಿಲ್ಲ. ಈಗ ಎಂ ಬಿ ಪಾಟೀಲ್ ಸಾಹೇಬ್ರ ನೀರಾವರಿ ರಗಡ್ ಮಾಡ್ಯಾರ, ಅನುಕೂಲ ಆಗೈತಿ, ರಗಡ್ ಆಗೈತಿ. ಆದ್ರ ಅನುಕೂಲ ತಕ್ಕಂತ ಆಗೈತಿ ಕರೆ, ಆದ್ರೂ ಮೊಣಕ್ ರೇಟೇ ಇಲ್ಲ. ಯಾವ ಸರ್ಕಾರ ಒಟ್ಟು ಇದ್ರ ಇದ್ರ ಬಗ್ಗೆ ಕ್ರಮ ತಗೊಳಕಿಲ್ಲ. ಮತ್ ನೀವು ರೈತರುಗಳ ಬಾಳ ಕಣ್ಣೀರ ಅಲೋಕನ ಆತಿ. ಸದ್ಯ ಆತ್ಮಹತ್ಯೆ ಬಿಟ್ಟು ಏನೂ ಇದು ಪರಿಹಾರ ಇಲ್ಲ. ಇದಕ್ಕ ಸರ್ಕಾರ ಗೋರ್ಮೆಂಟ್ ಸವಲತ್ತು ಕೊಡ್ಬೇಕು ಒಂದು ಮೊಣಕ್ ರೇಟ. ಇದಕ್ಕ ಇವಾಗ ಇದು ಪರಿಹಾರ ಗೋರ್ಮೆಂಟ್ ಸವಲತ್ತು ನೋಡ್ಬೇಕು. ಇದನ್ನೆಲ್ಲ ಬೆಂಬಲ ಬೆಲೆ ಕೊಡ್ಬೇಕು. ಎರಡ್ ನೂರರಿಂದ ದೇಡ್ನೂರ ಕೊಡ್ಬೇಕಾಗೈತಿ. ಈಗ ರೇಟ್ ಇಲ್ಲ ಅಂದ್ರೆ ರೇಟ್ ನೂರು ನೂರ ಇಪ್ಪತ್ತರಿಂದ ಮೊಣಕ್ ಮಾರೋದ್ರಿಂದ ಔಷಧ ಖರ್ಚು ಮಾಡಲ್ಲ, ಆಳುಗಳ ಪಗಾರಕ್ಕಂದ್ರೆ ಗಮನಕ್ಕೆ ಏರೈತ್ರಿ. ರೈತರಂದ್ರೆ ಅನ್ನೋನ್ ಅವ್ರ ಮನ್ಯಾಗ ನೋಡ್ಬಾರ್ದ್ರ ಕಷ್ಟ ಆ ನಮ್ನೆ ಐತ್ರಿ ಪರಿಸ್ಥಿತಿ.
ದ್ರಾಕ್ಷಿ ಇದ್ರು ರೈತರಿಗೆ ತಿನ್ನಕ್.
ಇಲ್ಲ ಕೂಲ್ ಇಲ್ಲಂಗ ಆಗೈತಿ ಪರಿಸ್ಥಿತಿ. ಈ ಸದ್ಯಕ್ಕ ಇವ್ರು ಎಲ್ಲಿ ಹೋದ್ರೆ ಸಂಕಟ ನಮ್ ಪರಿಹಾರ ಆತೈತಿ ಅಂತ ಹೇಳಿ ಇವ್ರು ತಿರ್ಗಾಡತ್ತಾರ್ರಿ. ಗೋರ್ಮೆಂಟ್ ಸ್ವಲ್ಪ ಈಗ ಆದಟ್ಟ ಇದ್ರ ಬಗ್ಗೆ ಕಾಳಜಿ ವಹಿಸ್ಬೇಕಂತ ನನ್ನ ವಿನಂತಿ.
ನಾವು BIJAPUR ಅಂತ ನಾವು. ಆದ್ರೆ ಈ ದ್ರಾಕ್ಷಿ ಬೆಳಿಲಾಕ ಹತ್ತೀವಿ, ನೀರಿಲ್ಲ ನೀರಿಲ್ಲ ಅಂದ್ರು ಸಾವಿರ ನೀರ್ ತಂದು ಕೊಟ್ಟಾರ ಗಿಡ.
ಹೌದ್ರಿ.
ನೀರ್ ತಂದು ಕೊಟ್ಟಾರ ಅಂದ್ರು ಉತ್ಪನ್ನ ಇಲ್ಲ, ಉತ್ಪನ್ನ ಬಂದ್ ಬಂದ್ರು ಸಹಿತ ರೈತಿಗೆ ಬೆಲೆ ಇಲ್ಲ.
ಹೌದ್ರಿ.
ಮತ್ತೆ ಇನ್ನೊಂದು ಇಷ್ಟೆಲ್ಲ ಆಗಿ ಮುನುಕ್ ಮಾರ್ಲ ಐತಿ ಮೂವತ್ತು ರೂಪಾಯಿ, ಮಾಡ ಆಳು ಉಳಸ್ಬೇಕಾಗೈತಿ ಸಾವಿರ ರೂಪಾಯಿ.
ಹಾ.
ಮತ್ತೆ ಇದಕ್ಕೆ ನೋಡುದಿಲ್ರಿ, ಎಲ್ಲಿ ಹೋಗ್ಬೇಕು ನಾವು? ಮತ್ತೆ ಇದನ್ನ ಬಿಟ್ರೆ ಈಗ ಸದ್ಯ ರೈತ ಹೋಗ್ಬೇಕಾಗೈತಿ ಗಿಡಕ್ಕ. ಮತ್ತೆ ಇದಕ್ಕೆ ನೀವು ಏನ್ರಿ ಪರಿಹಾರ ಮಾಡ್ಬೇಕಾಗಿತ್ತು ಮಾಡಿ, ಮಾಡ್ಲಿಲ್ಲ ಅಂದ್ರೆ ರೈತ ಬರುತ್ತೆ, ಪ್ರತಿಯೊಬ್ಬ ರೈತ ಎಲ್ಲ ಹೋಗ್ತಾನೆ. ಮತ್ತೆ ಇದನ್ನ ಬಿಟ್ರೆ ನಡೆಯಂಗಿಲ್ಲ. ಮತ್ತೆ ಅದಕ್ಕೆ ನೀವು ಗೌರ್ಮೆಂಟ್ದವ್ರು ಏನ್ರಿ ಸಾವು ಸಹಾಯ ಸವಲತ್ತು ಮಾಡ್ರಿ, ಬದುಕ್ತೀವಿ ನಾವು. ಇಲ್ಲಾಂದ್ರೆ ಬದುಕುದ್ ನೀಗಂಗಿಲ್ಲ. ಇದನ್ನ ಬಿಟ್ರೆ ನಮ್ಗೆ ಏನ್ ನೀಗಂಗಿಲ್ಲ, ಉತ್ಪನ್ನ ಇಲ್ಲ ನಮ್ಮ.
ದ್ರಾಕ್ಷಿ ಬಿಟ್ರೆ ಮತ್ತೊಂದ್ ಏನ್ ನಮ್ಮದು ಘಟ್ಟ ಪ್ರದೇಶ, ಎತ್ತರ ಪ್ರದೇಶ,
ಯಾವ ದ್ರಾಕ್ಷಿ ಬೆಳೆಗಾರು ಸಹ ಇಲ್ಲ, ಗೌರ್ಮೆಂಟು ಸಹ ಇಲ್ಲ, ಯಾರ್ಯಾರು ಸಹ ಇಲ್ಲ. ಇದ್ ರೇಟ್ ಎಲ್ಲ ಸತ್ಯನಾಶ ಮಾಡಿ ಹೋಗ್ಲತ್ತಾರ.
ನಮ್ಗೆ ಯಾರು ಸಹಾಯ ಬೇಕಾಗಿಲ್ಲ ನಮಗ.
ಹಾ ರೀ, ಸಾಕು ನಮಗೆ, ಬೇಕಾದ್ ಬರ್ಲಿ ಅದ ಮಾಡ್ಕೋತೀವಿ ನಮ್ದು ನಾವು.
ರೇಟ್ ಚಲೋ ಆಯ್ತಂದ್ರ ಸಾಕು.
ಮತ್ತೆ ಅದಕ್ಕೆ ಬೆಂಬಲ ಬೆಲೆನೇ ಇಲ್ಲ ಅಂದ ಕೂಡಲೇ ರೀ, ಈಗ ಔಷಧಿ ಏರಿತು ಹದಿನೈದು ಇಪ್ಪತ್ತು ಲಕ್ಷ, ಉತ್ಪನ್ನ ಬರೋದು ಐದು ಲಕ್ಷ.
ಹೌದ್ರಿ.
ಇದಕ್ಕೆ ಎಲ್ಲಿ ಕುಡ್ಸೋರಿ?
ಅದ್ರ ಸಲುವಾಗಿ ನೀವು ದ್ರಾಕ್ಷಿನ ಕಡೆ.
ದ್ರಾಕ್ಷಿ ಕಲ್ಲಿ ಐತಿವ್ರಿ ನೀವು. ದ್ರಾಕ್ಷಿ ಕಲ್ಲಿ ಐತಿವಿ ಅಂದ್ರೆ ಏನ್ರಿ, ಈ ಕಡೆದವ್ರು ಕೂಡ ನಾವು ಹೋಗ್ಬೇಕಾಗೈತಿ.
ಇನ್ನೇನ್ ಸಾಲ ಕೊಡ್ಬೇಕ್ರಿ.
ಹಾ, ಮತ್ತೆ ಈಗ ಸಾಲ ಎದ್ರಲ್ಲಿ ಕುಡಿದ್ರಿ ನಾವೀಗ ಸಾಲ ಎದ್ರಲ್ಲಿ ಕೊಡ್ಬೇಕು ನಾವು?
ಹೌದು.
ಮತ್ ನೀವು ಸಾಲ ಸಬಿಡಿ ಅಂದ್ರೆ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ರೈತ ಬದುಕತ್ತೈತಿ ಇಲ್ಲ, ಬದುಕಂಗಿಲ್ಲ.
ಬದುಕಂಗಿಲ್ಲ ರೈತ.
ಬದುಕಂಗಿಲ್ಲ ಅಂದ್ರೆ ನಾವು ಉಳಿಯಂಗು ಇಲ್ರಿ ಇಲ್ಲಿ. ಈಗ ಇಷ್ಟೆಲ್ಲ ಎಂಟು ಎಕರೆ ದ್ರಾಕ್ಷಿ ಅದ ಐತಿ, ಹತ್ತು ಎಕರೆ ದ್ರಾಕ್ಷಿ ಐತಿ, ಆದ್ರೂ ಇದ್ರು ರೈತ ಹೊಟ್ಟೆ ಕೂಳಿಲ್ಲ ಆಗೈತಿ ಈಗ.
ನಿದ್ದಿಲ್ಲ ರಾತ್ರಿ.
ಹಗಲ್ ರಾತ್ರಿ ನಿದ್ದಿಲ್ಲ, ಕೂಳಿಲ್ಲ.
ಮನಿ ಬಂದು ಬಂದು ಹೋಗ್ತಾರೆ.
ಹಾ, ಈಗ ಏನೇ ರೈತ ಬಂದ ಮನೆ ಮುಂದೆ ಕುಂಡ್ಲಕತ್ಯಾರ. ಮತ್ತ ಅದ್ ಬಿಟ್ರೆ ಎಲ್ಲಿ ಹೋಗ್ಬೇಕು ಹೇಳ್ರಿ ನಂಗೆ. ಹಂಗ ಈಗ ಅಡಿಯಾಗ ಬೀಳ್ತಿ, ಅಡಿಯಾಗೂ ಬೆನ್ ಬಿಡುವಲ್ರ. ಹಾ ರೀ, ಊರಾಗ ಹೋತೆ ಊರಾಗ ಬರ್ಬಿಡುವಲ್ರ. ಈಗ ನಾವ್ ಎಲ್ಲಕ್ಕೆ ಬಿರಿಯಾಗಿ ಕೂತು ಇದಕ್ಕೆ ಏನ್ರಿ ನೀವು ಪರಿಹಾರ ಕೊಟ್ರಿ ನಾವು ಬದುಕ್ತೀವಿ, ಪರಿಹಾರ ಕೊಡ್ಲಿಕ್ಕೆ ನಮಗ್ ಬದುಕಾಗಿಲ್ಲ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.